ಈ ಹೆಣಗಳು ಹೂತಾಕಿದ್ರಲ್ಲಿ ಹೆಚ್ಚು ಹೆಣ್ಣು ಮಕ್ಳ ಹೆಣಗಳು ಜಾಸ್ತಿ ಹೂತಾಕಿದ್ದೀನಿ ಒಂದು. ಎರಡನೇದಾಗಿ ನಮ್ಮ ಸಾಲ ಮಕ್ಕಳು ಜಾಸ್ತಿ. ಸಾಲ ಮಕ್ಕಳು ಅಂದರೆ ನನಗೆ ಯಾವ ಡೌಟಲ್ಲಿ ಬರ್ತದಂದರೆ, ಈಗ ನೋಡಿ ಪೆಟಿಕೋಟ್ ಹಾಕಿದ್ದಾರೆ, ಚಡ್ಡಿ ಇರೋದಿಲ್ಲ, ಸೊಂಟಕ್ಕೆ ಸೀರೆ ಕಟ್ಟಿರ್ತಾರೆ, ಸೀರೆ ಕಟ್ಟಿ ಇಳಿಸ್ಬಿಟ್ಟಿರ್ತಾರೆ ನದಿ ಸೈಡಲ್ಲಿ. ಕೇಳಿದ್ರೆ ಸೇತುವೆಯಿಂದ ಕೆಳಗೆ ಹಾಕ್ತಾರ, ಏನು ಮಾಡ್ತಾರೆ ಮಧ್ಯರಾತ್ರಿಯಲ್ಲಿ ಗೊತ್ತಾಗೋದಿಲ್ಲ. ಅದನ್ನು ಮಣ್ಣು ಮಾಡಿದೆ. ಮತ್ತು ಎರಡು ಕೇರಳ ಹೆಂಗಸರು, ಅದನ್ನು ಮಣ್ಣು ಮಾಡಿದ್ದು ಜಾಗ ಗೊತ್ತಿದೆ. ಮತ್ತು ಮೈಸೂರಿಂದ ಬಂದ ಒಂದು ಹೆಂಗಸನ್ನು ಆ್ಯಸಿಡ್ ಹಾಕಿ ಸುಟ್ಟಿದ್ದಾರೆ, ಅದನ್ನು ಮಣ್ಣು ಮಾಡಿದ ಜಾಗ ಗೊತ್ತಿದೆ. ಆನಂತರ ಈ ಒಂದು ಹೆಣ್ಣು ಮಗು ಮಾತ್ರ ಪೆಟಿಕೋಟ್ ಹಾಕಿತ್ತು, ಒಳ ಚಡ್ಡಿ ಇಲ್ಲ, ಸಾಲ ಬುಕ್ಕು ದಾಖಲಾತಿ ಎಲ್ಲ ಇತ್ತು. ಆದರೆ ಪೊಲೀಸ್ನವರು ಅವತ್ತು ಬಂದರು, ಬಂದು ನೋಡಿಬಿಟ್ಟು ಪಟ್ರಾಮೆ ಅಂತ ಊರ ಹೆಸರು ಓದಿದರು. ನಾನು ಹೇಳಿದೆ, ಸರ್ ಹಾಗಾದರೆ ಕರೆಸಿ ಸರ್, ತಗೊಂಡೋಗ್ಲಿ, ನಮಗೂ ಕೆಲಸ ಮಿಗ್ತದೆ ಅಂತ ಹೇಳಿದಕ್ಕೆ, ಬೇಡ ಬೇಡ ಹಾಕು ಮರೆ, ಹಾಕು, ಮುಚ್ಚಾಕ ಆಚೆ ಅಂತ ಹೇಳಿಬಿಟ್ರು. ನಾನು ಆ ಬುಕ್ಕು ಆ ಮಗುವನ್ನು ಅದರಲ್ಲೇ ಹಾಕಿಬಿಟ್ಟೆ, ಆ ಹುಡುಗಿಯನ್ನು ಪಾಪ ಮಣ್ಣು ಮಾಡಿದೆ. ನನಗೆ ಸ್ವಲ್ಪ ಅಕ್ಕಪಕ್ಕ ಟ್ಯಾ ಟ್ಯಾಪಿಂಗ್ನವರು ಇದ್ದಾರೆ, ಮನೆಯವರು, ವಾಸದವರು, ಅವರು ಬಕೆಟ್ ನೀರು ಗೀರೆಲ್ಲ ತಂದು ಕೊಟ್ಟು ಸಹಕರಿಸಿದರು. ಕಾರಣ ಏನಂದರೆ ಅವರು ಹೋಗುವ ರಸ್ತೆ ಅದು, ಅದರಿಂದ ಅವರು ಕೊಟ್ಟು ಸಹಕರಿಸಿದರು. ಅದು ಆಗಿ ಎರಡು ಮೂರು ದಿವಸದ ನಂತರ ಈ ನ್ಯೂಸು ಗೊತ್ತಾಗಿದ್ದರಿಂದ ಎಲ್ಲ ಸ್ಮೆಲ್ಲು ಮತ್ತು ಆ ಹೊಟ್ಟೆಯನ್ನು ಲೈಟಾಗಿ ಬಗೆದು ಯಾರು ತೆಗೆದು ಮಣ್ಣಿಗೆ ಹಾಕಿ ಹಾಗೆ ಮಣ್ಣು ಮಾಡಿಬಿಟ್ಟೆ. ಕೆಲವೊಂದು ಹೆಣಗಳಿಗೆ ಪೊಲೀಸ್ ಬಂದಿದ್ದಾರೆ, ಕೆಲವೊಂದು ಹೆಣಗಳಿಗೆ ಪೊಲೀಸೇ ಬರೋದಿಲ್ಲ. ಕೆಲವೊಂದು ಹೆಣಗಳನ್ನು ಮಣ್ಣು ಮಾಡಿ ಬರ್ಲಿಕ್ಕೆ ಹೇಳ್ತಾರೆ, ಮಣ್ಣು ಮಾಡಿ ಬರ್ತೇನೆ, ನನ್ನ ಕೆಲಸ ಅದೇ. ಹಾಗಾದರೆ ಇದನ್ನು ನಾನು ಯಾಕೆ ಹೇಳ್ತೇನೆ, ಈ ನ್ಯಾಯಾಲಯ ನ್ಯಾಯಪೀಠಕ್ಕೆ ಯಾಕೆ ಹೇಳ್ತೇನೆ ಅಂತಂದರೆ, ನಾಳೆ ಪೊಲೀಸ್ನವ್ರ ಮುಂದೆ ಹೋಗಿ ನಾನು ಅದನ್ನು ತೆಗೆದು ತೋರಿಸ್ತೀನಿ ಅಂದರೆ ನನ್ನ ಜೀವಕ್ಕೆ ರಕ್ಷಣೆ ಇಲ್ಲ. ಈ ನ್ಯಾಯಾಧೀಶದಿಂದ ನ್ಯಾಯಪೀಠದಿಂದ ನನಗೆ ರಕ್ಷಣೆ ಕೊಡೋದಾದರೆ ನಾನು ಖಂಡಿತ ಅದನ್ನು ಅಲ್ಲಲ್ಲೇ ನಾನು ತೆಗೆದು ತೋರಿಸ್ತೇನೆ. ನಾನು ಹೂತಾಕಿದ ಜಾಗವನ್ನು ಅಲ್ಲಲ್ಲೇ ತೆಗೆದು ತೋರಿಸ್ತೇನೆ. ಈ ಕಾರಣ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಧರ್ಮಸ್ಥಳ ನ್ಯಾಯಾಲಯಕ್ಕೆ ಮೇಲೆ ಇದೆ, ನ್ಯಾಯಾಲಯ ಪೀಠಕ್ಕೆ ಮೇಲೆ ಇದೆ ಅಂತ ನಾನು ಹೇಳೋದಂತಂದರೆ ನ್ಯಾಯದ ಮುಂದೆ ಯಾವುದೂ ಇಲ್ಲ. ಆದರೆ ಧರ್ಮಸ್ಥಳದ ಮುಂದೆ ನ್ಯಾಯವನ್ನು ತಗ್ಗುವಂಥ ಪರಿಸ್ಥಿತಿ ಇದೆ. ವೀರೇಂದ್ರ ಹೆಗ್ಗಡೆ ಅವರ ಮಹಿಮೆ ಆಗಿದೆ, ಅವರ ಒಂದು ಚಾಲಕ್ ಚಾಲಕ್ಯತನ, ಕೈ ಚಳಕ ತುಂಬಾವೇ ಮೇಲೆ ಇದೆ. ಕಾರಣ ನಾನು ಅಲ್ಲಿ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ ಒಂದು ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವರನ್ನು ಇಡೀ ದೇಶದಲ್ಲಿರೋ ಮ ಬೇರೆ ವಿಷಯದಲ್ಲಿ ಉದಾಹರಣೆ ತಗೊಂಡ್ರೆ ಅವರನ್ನು ಬಗ್ಗಿಸ್ಲಿಕ್ಕೆ ನ್ಯಾಯಾಧೀಶರಿಂದಲೂ ಸಾಧ್ಯ ಇಲ್ಲ. ಆ ಮಟ್ಟದಲ್ಲಿರುವಾಗ ಇಲ್ಲಿ ಧರ್ಮಸ್ಥಳಕ್ಕೆ ನಾವು ಆಪೋಸಿಟ್ ಆಗಿ ನಾವು ಹೇಳೋಕ್ಕಾಗಲ್ಲ. ಆಪೋಸಿಟ್ ಅಂದರೆ ಇದು ನಡೀತಾ ಇರೋದು ಈ ಥರ ಇದೆ ಅಂತ ಹೇಳಿದಾಗಲೇ ನಾನು ಇಲ್ಲದೆ ಆಗ್ತೀನಿ, ನನಗೆ ನಾನೇ ಕಣ್ಮರೆ ಆಗ್ತೀನಿ. ಆದರೆ ನನ್ನ ಜೀವ ಬೆದರಿಕೆಗೆ ನನ್ನ ಕುಟುಂಬದವರಿಗೆ ನನಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ನ್ಯಾಯಾಧೀಶರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬಟ್ ಏನಾದರೂ ನಾನು ಈ ವಿಷಯ ನಾನು ತೆಗೆದು ತೋರಿಸ್ತೇನೆ ಅಂತ ಗೊತ್ತಾದರೆ ನನ್ನನ್ನು ನನ್ನನ್ನೇ ಇಲ್ಲದಾಗೆ ಮಾಡಿಬಿಡ್ತಾರೆ. ಆ ಕಾರಣಕ್ಕೆ ನಾನು ರಕ್ಷಣೆ ಕೇಳ್ತಾ ಇದ್ದೀನಿ ನ್ಯಾಯಾಧೀಶರನ್ನು. ನ್ಯಾಯಾಧೀಶರಲ್ಲಿ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಮೂಲಕ ನಾನು ಬೆಳ್ತಂಗಡಿ ಪೊಲೀಸರ ಮೇಲೆ, ಧರ್ಮಸ್ಥಳ ಪೊಲೀಸರ ಮೇಲೆ ನಂಬಿಕೆ ಇಲ್ಲ. ಕಾರಣ ಏನಂದರೆ, ನನ್ನ ಮುಂದೆನೇ ಈಗ ತುಂಬ ಸರಿ ನಾನು ನೋಡಿದ್ದೇನೆ, ಸಾಯಂಕಾಲ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗುವಾಗ ಸಪ್ರೇಟಾಗಿ ಪೊಲೀಸ್ನವ್ರಿಗೆ ಕವರಲ್ಲಿ ಅಮೌಂಟು, ಗೌರ್ಮೆಂಟ್ ಸಂಬಳ ಬರೋ ಮುಂಚೆ, ಒಂದು ತಾರೀಕು ಬರೋ ಮುಂಚೆನೇ ಟೆಂಪಲಿಂದ ಸಂಬಳ ಹೋಗುತ್ತೆ. ಆದ್ದರಿಂದ ನನಗೆ ಇಲ್ಲಿ ಪೊಲೀಸ್, ಲೋಕಲ್ ಪೊಲೀಸ್ ಮೇಲೆ ನನಗೆ ನಂಬಿಕೆ ಇಲ್ಲ. ಭಯ, ಭಯಾನಕವಾದ ಭಯ ಭಕ್ತಿ ಇದೆ, ನನಗೆ ಭಯ ಇದೆ. ಆದ್ದರಿಂದ ಹೊರಗಿನ ಪೊಲೀಸು ನಮಗೆ ಸಂಪೂರ್ಣ ರಕ್ಷಣೆ ಕೊಟ್ಟರೆ ನ್ಯಾಯಾಧೀಶರ ಮೂಲಕ ಈ ಹೆಣಗಳನ್ನು ನಾನು ಅಸ್ಥಿ ಪಂಜರಗಳನ್ನು ತೆಗೆದು ತೋರಿಸ್ಲಿಕ್ಕೆ ನಾನು ಮುಂದಾಗಿರ್ತೇನೆ. ದಯಮಾಡಿ ನನಗೆ ಇದೊಂದು ಹೆಲ್ಪ್ ಮಾಡಬೇಕು ಅಂತ ನಾನು ನ್ಯಾಯಾಧೀಶರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ತುಂಬ ಶಾಲೆ ಮಕ್ಕಳ ಡೆಡ್ ಬಾಡಿ ಸಿಕ್ಕಿತ್ತು. ಅದರಲ್ಲಿ ಒಂದು ಡೆಡ್ ಬಾಡಿ ಮಾತ್ರ ಊತಾಕ್ಬೇಕಾದ್ರೆ ಬುಕ್ಕು ಬ್ಯಾಗ್ ಸಮೇತ ಇತ್ತು. ಅದನ್ನು ಪೊಲೀಸ್ನವರೊಬ್ಬರು ಎತ್ತಿ ಓದುವಾಗ ಅದರಲ್ಲಿ ಅಡ್ರೆಸ್ ಪಟ್ರಾಮೆ ಅಂತಿತ್ತು. ಆಗ ನಾನು ಹೇಳಿದೆ, ಸರ್ ಅವ್ರನ್ನ ಕರೆಸಿ ಸರ್, ಹೋದರೆ ನಮಗೆ ಕೆಲಸ ಮಿಗ್ತದೆ, ಅವರೇ ತೊಗೊಂಡೋಗ್ಲಿ ಅಂತ ಹೇಳಿದ್ದಕ್ಕೆ, ಬೇಡ ಮಾರ್ರೆ ಊತಾಕು ಊತಾಕು ಅಂತೇಳಿ ಊತಾಕಿಸ್ಬಿಟ್ರು. ನಾನು ಮಣ್ಣು ಮಾಡಿಬಿಟ್ಟೆ. ಆದರೆ ಅದು ನನಗೆ ಬೇಜಾರಾದ ಸಂಗತಿ. ಯಾಕಂದರೆ ಅಡ್ರೆಸ್ ಇದ್ದು ಅವ್ರಿಗೆ ಹೋಗಿ ತಲುಪಲಿಲ್ಲ ಅಂತ ಐತೆ ಅಂತ ಒಂದು ಮನಸ್ಸಂಕಟ ಇರಲಿ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ, ಎಸ್ ಡಿ ಎಮ್ ಶಾಲೆಯಲ್ಲಿ ಈಗ ನಮ್ಮ ಅಣ್ಣನ ಮಕ್ಕಳಿರ್ಬೋದು, ಅಕ್ಕನ ಮಕ್ಕಳಿರ್ಬೋದು ಶಾಲೆಗೆ ಹೋಗ್ತಾಯಿದ್ರು. ಅವರು ಕೂಡ ಆಗ ಚಿಕ್ಕ ಮಕ್ಕಳಿರುವಾಗ ಸೌಜನ್ಯನ ಕ್ಲಾಸ್ಮೇಟು ಈ ಹೈಸ್ಕೂಲಲ್ಲಿ, ಧರ್ಮಸ್ಥಳ ಹೈಸ್ಕೂಲಲ್ಲಿ, ಅದು ಎಸ್ ಡಿ ಎಮ್ ಕಾಲೇಜಲ್ಲ, ಹೈಸ್ಕೂಲಲ್ಲಿ ಹೈಸ್ಕೂಲಲ್ಲಿ ಓದಬೇಕಾದ್ರೇ ಒಬ್ಬರು ಮಾಸ್ಟ್ರಂತೆ, ಅವರು ಪಿ ಟಿ ಮಾಸ್ಟ್ರು ಯಾರೂ ಗೊತ್ತಿಲ್ಲ, ಹೆಣ್ಣು ಮಕ್ಕಳನ್ನು ಪಾಠ ಹೇಳೋ ನೆಪದಲ್ಲಿ ಹೀಗೆ ಮೈಯೆಲ್ಲ ಮುಟ್ಟೋದೆಲ್ಲ ಮಾಡ್ತಿದ್ರಂತೆ. ಅದು ತುಂಬ ಸರಿ ನಮ್ಮ ಹುಡುಗಿಯರು ಕೆ ಶಾಲೆಗೆ ಹೋಗಲ್ಲ, ಯಾಕೆ ಹೋಗಲ್ಲ ಅಂತ ಕೇಳುವಾಗ ಬೈಯುವಾಗ ಆಗ ನಮಗೆ ನಿಜ ಹೇಳಿದರು. ಮತ್ತು ನಾವು ಇಷ್ಟು ದೊಡ್ಡ ವಿಷಯದಲ್ಲಿ ನಾವು ಹೋಗಿ ಹೆಗ್ಡೆಯವ್ರ ಹತ್ರ, ಸ್ವಾಮೀಜಿಯವ್ರ ಹತ್ರ ಹೇಳ್ಕೊಂಡು ಅದೆಲ್ಲ ದೊಡ್ಡದು ಮಾಡೋಕ್ಕಾಗಲ್ಲ ಅಂತೇಳಿ ಮಕ್ಕಳನ್ನೇ ಶಾಲೆ ಬಿಟ್ಟು ನಿಲ್ಲಿಸ್ಬಿಟ್ವಿ. ಹೀಗೆಲ್ಲ ನಡೀತದೆ. ಯಾಕಂದರೆ ಇಲ್ಲಿ ಧರ್ಮಸ್ಥಳ ವಠಾರದಲ್ಲಿ ಏನು ನಡೆದ್ರೂ ಆ ವಿಷಯವನ್ನು ಎತ್ತಿ ಹೇಳುವಂಥ ಶಕ್ತಿ ಜನರಿಗೆ ಯಾರಿಗೂ ಇಲ್ಲ. ಕಾರಣ ಏನಂದರೆ, ಇಲ್ಲಿ ಅನ್ನ ತಿನ್ನಬೇಕು, ಊಟ ಮಾಡಬೇಕು, ಜೀವನ ಸಾಗಿಸ್ಬೇಕು. ಅವರವರು ಜೀವನವನ್ನು ದಿನನಿತ್ಯ ಅವ್ರು ನೋಡೋದನ್ನು ಕಲ್ತ್ಕೋತಾರೆ ಜನಗಳು. ಯಾಕಂದರೆ ಎದುರು ಅವರನ್ನು ಎದುರು ಮಾಡಿ ಮಾತಾಡುವಷ್ಟು ಶಕ್ತಿ ಯಾರಿಗೂ ಇಲ್ಲ. ಯಾಕಂದರೆ ಅದು ಮಾತಾಡಿದ್ರೆ ಆ ಮರು ದಿವಸ ಅವನನ್ನು ಒಂದು ಖಾಲಿ ಮಾಡಿಸ್ತಾರೆ, ಇಲ್ಲ ಅಂದರೆ ಅವನನ್ನು ಜನ ಇಲ್ಲದಾಗೆ ಮಾಡಿಬಿಡ್ತಾರೆ. ಈಗ ಇತ್ತೀಚೆಗೆ ಹೊಸದಾಗೆ ಒಂದು ರೈಟ್ರು, ಈಗ ಸೌಜನ್ಯ ಕೇಸಿನಿಂದ ಮುಂಚೆ ಬಂದವರು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಚಂದ್ರಶೇಖರಯ್ಯ ಅಂತ ಒಬ್ಬರು ಇದ್ದರು, ಬಂದವರು, ನಂತರ ಬಂದವರು ಇರ್ಬೋದು, ಹೇಳೋಕ್ಕಾಗಲ್ಲ. ಬಂದರು ಅವರು ಹೆಡ್ ಕಾನ್ಸ್ಟೇಬಲ್ ಆಗಿ ಬಂದರು ಧರ್ಮಸ್ಥಳಕ್ಕೆ. ಅವರು ಬರ್ಬೇಕಾದ್ರೆ ಎರಡು ಸೂಟ್ ಕೇಸಿಂದ ಬಂದರು.
ಕೇರಳದವರು ಅವರು ವೈಫು ಬಂದರು. ಮಾಹಿತಿ ಕಚೇರಿ ಮೇಲ್ಗಡೆ ರೂಮ್ ಮಾಡಿ ಕೊಟ್ಟರು ಸ್ವಾಮೀಜಿ ಹೆಗ್ಡೆ ಅವರು. ಅದರಲ್ಲಿ ವಾಸ ಮಾಡಿಕೊಂಡು ನಿರ್ವಹಿಸ್ಕೊಂಡಿದ್ರು. ಹಾಗೆ ಸಲೀಟ್ ಹಿಡ್ಕೊಂಡು ಹಾಗೆ ಹೀಗೆ ಒಳ್ಳೇದು ಮಾಡಿಕೊಂಡು ಕಾಲ ಕಳ್ಕೊಂಡು ಹೋಗ್ತಾಯಿದ್ರು. ಹೆಣಗಳನ್ನು, ಡೆಡ್ ಬಾಡಿಗಳನ್ನು ತೆಗೆದ್ರೆ ಅದರಲ್ಲಿರುವಂಥ ಆಭರಣ, ಒಂದು ಚಿನ್ನ, ಸರ, ಬೆಂಡೋಲೆ, ಕೈಬಳೆ, ಏನಾದರೂ ಚಿನ್ನದ ಐಟಮ್ ಸಿಕ್ಕಿದರೆ ಅದನ್ನು ತೊಳೆದು ಕೊಡಿ ಅಂತ ಹೇಳ್ತಾರೆ. ಅದು ಮೊದಲಿಂದಲೂ ಪೊಲೀಸ್ನವ್ರಿಗೆ ಕೊಡ್ತಾ ಇದ್ವಿ. ಅದು ನಮಗೆ ಮೊದಲಿದ್ದವರು ತೋರಿಸ್ತಿರ್ಲಿಲ್ಲ. ಬಟ್ ಇವ್ರ ಮೂಲಕ ನಮಗೆ ಕಣ್ಣಿಗೆ ಕಂಡು ಬಂತು. ಹೇಗಂದರೆ ಅದನ್ನು ಬಿಚ್ಚಿ ನಾವು ಸೋಪ್ ಹಾಕಿ ತೊಳೆದು ಒಂದು ಕವರ್ಲ್ ಹಾಕಿ ಅವ್ರ ಕೈಯಲ್ಲಿ ಕೊಟ್ಬಿಡೋದು. ಅವರು ತಗೊಂಡು ಹೋಗಿ ಏನು ಮಾಡೋದು, ಆ ಬಾಡಿಯನ್ನು ಬೆಳ್ತಂಗಡಿ ಆಚೆ ಈಚೆ ಎಲ್ಲ ಹೋಗಿ ಬರುವಾಗ ಫ್ಯಾನ್ಸಿ ಅಂಗಡಿ ಇದೆ, ಅಲ್ಲಿಗೆ ನನ್ನನ್ನು ಬುಲೆಟಲ್ಲಿ ಕರ್ಕೊಂಡು ಹೋದರು. ಹೋಗ್ಬೇಕಾದ್ರೆ ಸೇಮ್ ಆ ಫ್ಯಾನ್ಸಿ ಅಂಗಡಿಯನ್ನು ತೋರಿಸ್ತಾರೆ, ಇದೇ ಟೈಪು ತೆಗೆದುಕೊಡು ಅಂತ. ಅದೊಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಕೊಟ್ಟು ಸೇಮ್ ಪರ್ಚೇಸ್ ಮಾಡ್ತಾರೆ. ನಾನು ಆಗಲೇ ಕೇಳಿದೆ, ಇದೇನು ಸರ್ ಹೀಗೆ ಮಾಡ್ತೀರಾ ಅಂತ. ಏ ಸುಮ್ಮನೆ ರೀ, ನಿಮ್ಗೇನ್ರಿ ಗೊತ್ತು, ಅದೆಲ್ಲ ಸರ್ಕಾರಕ್ಕೆ ಲೆಕ್ಕ ಕೊಡ್ಬೇಕ್ರಿ, ತೊಳ್ರಿ ಟೀ ಕುಡೀರಿ ಅಂತೇಳಿ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಅಲ್ಲಿಗೆ ನನ್ನನ್ನು ಸರಿ ಮಾಡಿದರು. ಮತ್ತು ನಾನು ಮಾತಾಡಲಿಲ್ಲ, ಪೊಲೀಸ್ನವರು ವಿಷಯ ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನಾದೆ. ಈ ಥರ ನಮ್ಮ ಬೆಳ್ತಂಗಡಿ ಪೊಲೀಸು, ಧರ್ಮಸ್ಥಳ ಪೊಲೀಸು ಹೋಗ್ತಾ ಇದೆ. ಆಸೆ ಬಂತು, ಯಾಕಂದ್ರೆ ನಾನೇ ಊತಾಕಿರೋ ಜಾಗ ಇರೋದ್ರಿಂದ ನಾನು ತೋರಿಸುವ ಅನ್ನೋ ಕುತೂಹಲ ಮನಸ್ಸಿಂದ ಕೆಳರ್ತಾ ಇದೆ. ಯಾಕಂದ್ರೆ ನನಗೆ ಎಣ ಊತಾಕಿ ಊತಾಕಿ ಮನಸ್ಸಲ್ಲಿ ಅದೇ ಎಣದ ಚಿಂತೆಯೇ ಆಗ್ಬಿಟ್ಟಿದೆ. ಸರಿ, ಇನ್ನು ಮುಂದೆ ಈಗ ನಾನು ತಿಳ್ಕೊಂಡು ಎಡೆಯಲ್ಲಿ ಒಂದು ಸರಿ ವಿಚಾರಿಸಿ ನೋಡಿದೆ, ಎಣಗಳೇ ಬೀಳೋದಿಲ್ಲ ಅಂತೆ ಧರ್ಮಸ್ಥಳದಲ್ಲಿ. ನನಗೆ ತುಂಬ ಸಂತೋಷದ ಸುದ್ದಿ, ಹೀಗೆ ಇರ್ತಾ ಇದ್ರೆ ನಾನು ಇರ್ತಿದ್ನೆ ಅಂತ. ಈಗ ಎಣಗಳೇ ಬೀಳೋದಿಲ್ಲಂತೆ. ಹಾಗಾಗಿ ಈಗ ನಾನು ಊತಾಕಿದ ಜಾಗ ಎಲ್ಲೆಲ್ಲಿ ಊತಾಕಿದ್ದೇನೆ ಎಲ್ಲ ನನಗೆ ಗೊತ್ತಿದೆ. ಹಾಗೆ ಎಲ್ಲಿಯಾದರೂ ಒಂದು ವೇಳೆ ಈ ಸಂಘ ಪರಿವರ್ತನೆಯಲ್ಲಿ ನ್ಯಾಯಾಲಯದಿಂದ ಒಂದು ಆದೇಶ ಬಂದರೆ ನಾನು ಖಂಡಿತ ಅದನ್ನು ತೋರಿಸ್ತೇನೆ ನಿಮಗೆ. ಎಲ್ಲೆಲ್ಲಿ ಹೆಣ ಊತಾಕಿದ್ದೇನೆ ಎಲ್ಲ ಹೆಣವನ್ನು ನಾನು ತೋರಿಸ್ತೇನೆ. ಈಗ ಹೆಣಗಳು ಬೀಳೋದಿಲ್ಲ ಅಂತೆ, ಸೌಜನ್ಯ ಕೇಸಿನ ನಂತರ ಹೆಣಗಳೇ ಬೀಳೋದಿಲ್ಲ ಅಂತ ನಾನು ಕೇಳಿದೆ, ವಿಷಯ ತಿಳಿಯಿತು. ಹಾಗಾದರೆ ಹೆಣಗಳು ಅದರ ಮುಂಚೆ ಯಾಕೆ ಅಷ್ಟು ಹೆಣಗಳು ಬೀಳ್ತಿತ್ತು ಅಂತ ನನಗೆ ಗೊತ್ತಿಲ್ಲ. ನನಗೆ ಆಶ್ಚರ್ಯ ಆಗ್ತಾ ಉಂಟು. ಯಾಕಂದ್ರೆ ಅದರ ಮುಂಚೆ ಆ ಹೆಣಗಳು ಒಂದು ದಿನಕ್ಕೆ ಎರಡು ಮೂರು ನಾಲ್ಕು ಈ ಥರ ಬೀಳ್ತಾ ಇದ್ದ ಹೆಣಗಳು ಇವಾಗ ತಿಂಗಳಿಗೆ ಒಂದು ಹೆಣ ಬೀಳೋದಿಲ್ಲ ಅಂತೆ. ಹಾಗಾದರೆ ಇದು ಏನು ಆಶ್ಚರ್ಯ ಸಂಗತಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆಶ್ಚರ್ಯ ಆಗ್ತಾ ಉಂಟು ನನಗೆ, ಯಾಕೆ ಹೆಣಗಳು ಬೀಳ್ತಾ ಇಲ್ಲ ಅಂತ. ಇಲ್ಲಿ.